Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬಸ್ಸಲ್ಲಿ ಬಂದುಬಿಟ್ಟು ಫುಲ್ ವಾಮಿಂಟ್ ಆಗಿಬಿಟ್ಟು ಸುಸ್ತಾಗ್ಬಿಟ್ಟಿತ್ತು, ಎದ್ದೇಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ ಇವತ್ತು. ಆದರೂ ಮಕ್ಕಳಿಗೆ ಸ್ಕೂಲ್ ಇತ್ತಲ್ಲ, ಅದಕ್ಕೆ ಎದ್ದು ಬಿಸಿಬೇಳೆಬಾತ್ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಸಿಂಪಲಾಗೆ ಮಾಡ್ತೀನಿ. ನಮ್ಮ ಮನೇಲಿ ಈ ಬಟಾಣಿ ಮತ್ತು ಇನ್ನೂ ಅದೇನೇನೋ ಆಯ್ತಲ್ಲಪ್ಪ, ಅದೆಲ್ಲ ಹಾಕಿದ್ರೆ ತಿನ್ನಲ್ಲ ಅವರು. ಸಿಂಪಲಾಗಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ತಿಂತಾರೆ. ಅದಕ್ಕೆ ಇವತ್ತು ಬಿಸಿಬೇಳೆಬಾತ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲನೂ ಕೂಡ ಕಟ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಏನು ಅಂತ ಹೇಳ್ತೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಪ್ರತಿಯೊಂದು ತರಕಾರಿನೂ ಕೂಡ ತಗೊಂಡಿರ್ತೀನಿ. ದಪ್ಪ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಬೀನಿಸ್, ಕ್ಯಾರೆಟ್ ಮತ್ತು ಬೀಟ್ರೂಟ್ ಕೂಡ ನಾನು ಹಾಕ್ತೀನಿ. ಅದೇ ಬಟಾಣಿ ಒಂದು ಹಾಕಲ್ಲ ಅಷ್ಟೇ. ಮತ್ತು ಬದನೆಕಾಯಿ ಅದೆಲ್ಲ ಹಾಕ್ತಾರೆ, ಅದೆಲ್ಲ ನಮ್ಮ ಮನೆಯವ್ರು ತಿನ್ನಲ್ಲ, ಅದಕ್ಕೋಸ್ಕರ ಹಾಕಲ್ಲ. ಮತ್ತು ಹೂಕೋಸು ಇರುತ್ತಲ್ಲ, ಹೂಕೋಸಲ್ಲ ಅದು ಎಲೆಕೋಸು, ಹೂಕೋಸು ಮತ್ತು ಎಲೆಕೋಸು ಎರಡು ಕೂಡ ನನಗೆ ಕನ್ಫ್ಯೂಸ್ ಆಗುತ್ತೆ. ಯಾವುದು ಹೂಕೋಸು ಎಲೆಕೋಸು ಅನ್ನೋದೇ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಗೋಬಿ ಮಾಡ್ತಾರೆ ಎಲ್ಲ, ಹೂಕೋಸಲ್ಲೂ ಮಾಡ್ತಾರೆ ಎಲೆಕೋಸಲ್ಲೂ ಮಾಡ್ತಾರೆ ಗೋಬಿನ. ಆದರೆ ನಾನು ಹೇಳ್ತಾ ಇರೋದು ಎಲೆಕೋಸು ಅನಿಸುತ್ತೆ ಅದು, ಅದನ್ನು ಕೂಡ ನಾನು ತಗೊಳ್ತೀನಿ.
ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ತುಪ್ಪ ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ದಪ್ಪ ಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಮಾಡ್ಕೊಳ್ತಾ ಇಲ್ಲ, ಬರೀ ಅರ್ಧ ಲೋಟ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನಾನು ದಪ್ಪ ಮೆಣ್ಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದೇ ಒಂದು ದೊಡ್ಡ ಸೈಜದ್ದು ಟೊಮೊಟೊ ತಗೊಂಡಿದ್ದೀನಿ. ಇಲ್ಲಿ ಬೇರೆಯವರೆಲ್ಲ ಹುಣಸೆ ಹುಳಿ ಯೂಸ್ ಮಾಡ್ತಾರೆ, ಅದೇ ಹುಣಸೆ ಹುಳಿ ಹಾಕಿದ್ರೆ ನಮ್ಮ ಮನೇಲಿ ತಿನ್ನಲ್ಲ, ಅದಕ್ಕೆ ನಾನು ಹುಣಸೆ ಹುಳಿ ಏನೂ ಹಾಕ್ತಾಯಿಲ್ಲ, ಒಂದೇ ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಕ್ಯಾರೆಟ್, ಬೀನಿಸು ಮತ್ತು ಗೆಡ್ಡೆಕೋಸು, ಬೀಟ್ರೋಟು ಮತ್ತು ಎಲೆಕೋಸು ಎರಡು ನಾಲ್ಕೈದು ಥರ ತರಕಾರಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತರಕಾರಿನ ನಾವು ಏನೇ ಮಾಡಬೇಕು ಅಂದರೂ ಕೂಡ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಅದನ್ನು ಹುರ್ಕೋಬೇಕಾಗುತ್ತೆ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಬೇಳೆ ತಗೊಂಡಿದ್ದೀನಿ, ತೊಗರಿಬೇಳೆ. ನಾನು ಅಳತೆ ಏನೂ ಇಲ್ಲ, ನನಗೆ ಮಾಡಿ ರೂಢಿಯಾಗಿರೋದ್ರಿಂದ ನನಗೆ ಅಳತೆನೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ.
ನಾನು ಮಾಮೂಲಿ ರೂಢಿ ಆಗಿದೆ ಅಲ್ವಾ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನೀವು ಒಂದು ಲೋಟಕ್ಕೆ ಒಂದು ತ್ರಿಬಲ್ ಲೋಟ ಹಾಕ್ಕೋಬೇಕು ಅಂತ ಅನಿಸುತ್ತೆ. ಅನ್ನಕ್ಕಾದರೆ ಒಂದು ಲೋಟಕ್ಕೆ ಎರಡು ಲೋಟ, ಒಂದು ಅರ್ಧ ಇಲ್ಲಾಂದರೆ ಎರಡು ಲೋಟ ಹಾಕ್ಕೋಬೋದು. ಆದರೆ ಬಿಸಿಬೇಳೆಬಾತ್ಗೆ ನಾವು ಒಂದು ಲೋಟಕ್ಕೆ ಒಂದು ನಾಲ್ಕು ಲೋಟನಾದರೂ ಕೂಡ ನೀರು ಹಾಕ್ಕೋಬೇಕಾಗುತ್ತೆ. ಅದು ಸ್ವಲ್ಪ ತೆಳುವಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಇವಾಗ ನಾನು ಒಂದು ಎರಡು ಟೇಬಲ್ ಸ್ಪೂನು ನಾನು
ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಂಡಿದ್ದೀನಿ.
ಹಾಕ್ಕೊಂಡು ಇವಾಗ ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ನೀವು ಒಂದು ಲೋಟಕ್ಕೆ ಒಂದು ನಾಲ್ಕು ಲೋಟ ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಂತ ನನಗನ್ಸುತ್ತೆ. ಆದರೆ ನಾನು ಲೋಟದಲ್ಲೆಲ್ಲ ಏನೂ ಅಳತೆ ಗೊತ್ತಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನನಗೆ ಮಾಡಿ ರೂಢಿಯಾಗಿದೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ಅಕ್ಕಿನೂ ಕೂಡ ಹಾಕ್ಕೊಂಡು ಇದನ್ನ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ಇದನ್ನು ಜಾಸ್ತಿನೇ ಕೂಗಿಸ್ಕೋಬೇಕಾಗುತ್ತೆ, ಒಂದು ಏಳೆಂಟು ಕೂಗಿಸ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ರೈಸ್ ಎಲ್ಲ ಮೆತ್ತ ಮೆತ್ತಗೆ ಬೇಯಬೇಕಲ್ವ, ಅದಕ್ಕೋಸ್ಕರ. ಇವಾಗ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ ಕುಕ್ಕರ್ನ. ಕ್ಲೋಸ್ ಮಾಡಿಬಿಟ್ಟು ಒಂದು ಏಳೆಂಟು ವಿಜಿಲ್ ಹೊಡಿಸ್ಕೊಳ್ತೀನಿ. ಒಂದೊಂದು ಕುಕ್ಕರಲ್ಲಿ ಬೇಗ ಬೇಯುತ್ತೆ, ಒಂದೊಂದು ಕುಕ್ಕರಲ್ಲಿ ಬೇಗ ಬೇಯಲ್ಲ. ಇವಾಗ ಕೂಗಿಸ್ಕೊಂಡಿದ್ದೀನಿ, ಈ ಥರ ಆಗಿದೆ. ನಮಗೆ ಇಷ್ಟು ಗಟ್ಟಿ ಇದ್ದರೆ ನಮಗೆ ಸಾಕಾಗುತ್ತೆ. ಜಾಸ್ತಿ ತೆಳುವಾಗೂ ಇರಬಾರ್ದು ಮತ್ತು ಗಟ್ಟಿನೂ ಇರಬಾರ್ದು, ನಮಗೆ ಇಷ್ಟಿದ್ರೆ ಸಾಕಾಗುತ್ತೆ. ಇವಾಗ ಬಿಸಿಬೇಳೆಬಾತ್ ಕೂಡ ರೆಡಿ ಆಯಿತು. ಇವಾಗ ಮಕ್ಕಳು ಕೂಡ ಅವರು ಗ್ರೀನು ಗ್ರೀನ್ ಡೇ ಅಂತ ಏನೋ ಇತ್ತು, ಅದಕ್ಕೆ ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ಮತ್ತು ಗ್ರೀನ್ ಕಲರ್ ಟೇಪ್ ತಗೊಂಡು ಅದನ್ನು ಕೈ ಕೊಟ್ಟು ಕಟ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ. ಅದಕ್ಕೆ ಅಂಗಡಿಯಿಂದ ಗ್ರೀನ್ ಕಲರ್ ಟೇಪ್ ತರಿಸ್ಬಿಟ್ಟು ಕಟ್ತಾ ಇದ್ದೀನಿ. ಆವಾಗವಾಗ ನಡೀತಾ ಇರುತ್ತೆ green day, white day, pink day ಅಂತ ಏನೇನೋ ಕಲರ್ಸ್ ಡೇಗಳು ನಡೀತಾ ಇರುತ್ತೆ. ಇವತ್ತು ಗ್ರೀನ್ ಡೇ ಇತ್ತು. ಅದು ಜಾಸ್ತಿ ಏನಿಲ್ಲ, ಎಲ್ ಕೆ ಜಿ ಮಕ್ಕಳಿಂದ ತರ್ಡ್ ಸ್ಟ್ಯಾಂಡರ್ಡ್ ತನಕ ಮಾತ್ರ ಇತ್ತು. ನನ್ನ ಮಗಳಿಗೆ ಏನೂ ಇಲ್ಲ, ಅವ್ರದ್ದು ಟ್ರ್ಯಾಕ್ ಸೂಟು ಬುಧವಾರ ಆಗಿರೋದ್ರಿಂದ. ಮತ್ತು ಇವಾಗ ಅವನಿಗೂ ಕೂಡ ಕೈಗೆ ಕಟ್ಟು ಅಂತ ಹೇಳ್ದಾರೆ, ಯಾವ ಥರ ಕಟ್ಟಬೇಕು ಏನು ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಾಗಲಿಲ್ಲ. ಆದರೂ ಕೂಡ ಹೆಂಗೆ ಬರುತ್ತೋ, ಮಾಮೂಲಿ ಜಡೆಗೆ ಕುಚ್ಚಾಕ್ತೀವಿ ಅಲ್ವಾ, ಆ ಥರನೇ ಅವನಿಗೆ ಕಟ್ಕೊಟ್ಟೆ. ಮಕ್ಕಳು ಕೂಡ ಎಲ್ಲ ಸ್ಕೂಲ್ಗೆ ಹೋದರು. ನಾನು ಎರಡು ದಿನ ಊರಲ್ಲಿ ಇರಲಿಲ್ಲ ಅಲ್ವಾ, ಅದಕ್ಕೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಎರಡು ದಿನ ಏನಾದರೂ ಹೊರ್ಗಡೆ ಊರಿಗೆ ಮತ್ತು ಎಲ್ಲಿಗಾದ್ರೂ ಫಂಕ್ಷನ್ಗೆ ಏನಾದರೂ ಹೋಗ್ಬಿಟ್ಟು ಬಂದುಬಿಟ್ರೆ ಮನೇಲಿ ಯಾರೂ ಇರಲ್ಲ ಅಲ್ವಾ, ಕಸ ಸಿಕ್ಕಾಪಟ್ಟೆ ಇರುತ್ತೆ ಮನೇಲಿ, ಧೂಳು ಮತ್ತು ಬಟ್ಟೆಗಳು ಪಾತ್ರೆಗಳು ಸಿಕ್ಕಾಪಟ್ಟೆ ಇತ್ತು. ನಾನು ಹೋಗೋ ದಿನವೂ ಕೂಡ ಬಟ್ಟೆ ಏನು ತೊಳೆದಿರಲಿಲ್ಲ. ಮತ್ತು ಸ್ಕೂಲ್ಗೆ ಹೋಗ್ಬೇಕಿದ್ರೆ ಮಕ್ಕಳು ಕೂಡ ಸ್ನಾನ ಮಾಡ್ಕೊಂಡು ಹೋದರು. ಮತ್ತು ನಾನು ಹಬ್ಬಕ್ಕೆ ಅಂತ ಬಟ್ಟೆಗಳೆಲ್ಲ ತೊಗೊಂಡೋಗಿದ್ನಲ್ಲ, ಆ ಬಟ್ಟೆಗಳೆಲ್ಲ ಸಿಕ್ಕಾಪಟ್ಟೆ ಇತ್ತು. ಅದಕ್ಕೆ ಸ್ವಲ್ಪ ನೆನೆ ಹಾಕೋಣ, ನೀರು ಬರ್ತಾಯಿದೆ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕೂಡ ನೆನೆ ಹಾಕ್ತಾಯಿದ್ದೀನಿ. ಮನೇಲಿ ಯಾರಾದರೂ ಒಬ್ಬರಿದ್ರೆ ಸರಿ ನೋಡ್ಕೊಳ್ಳೋಕ್ಕೆ. ಮನೇಲಿ ಏನಾದರೂ ಒಂದು ಎರಡು ದಿನ ಎಲ್ಲಿಗಾದರೂ ಹೋಗಿದ್ದು ಬಂತು ಅಂದರೆ ಮನೆ ಕೆಲಸ ಸಿಕ್ಕಾಪಟ್ಟೆ ಇರುತ್ತೆ.
ಅದರಲ್ಲೂ ನಮ್ಮದು ಹಂಚಿನ ಮನೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳೆಲ್ಲ ಇರುತ್ತೆ. ಹಂಚಿನ ಕಿಂಡಿಯಿಂದ ಧೂಳೆಲ್ಲ ಬಿದ್ದು ಬಿದ್ದು ಒಂದಿನ ನಾನು ದಿನಕ್ಕೆ ಸಂಜೆ ಟೈಮ್ ಒಂದು ಸಲ ಮತ್ತು ಬೆಳಗ್ಗೆ ಟೈಮ್ ಎರಡು ಟೈಮ್ ಕೂಡ ನಾನು ಮನೇನ ಕಸ ಗುಡಿಸ್ತಾ ಇರ್ತೀನಿ. ಎರಡು ದಿನ ಮನೇಲಿ ಇಲ್ಲದೆ ಇರೋದಕ್ಕೆ ಸಿಕ್ಕಾಪಟ್ಟೆ ಧೂಳಿತ್ತು ನನಗೆ. ಅದು ಅಲ್ಲದೆ ಈ ಧೂಳು ಅಂದರೆ ಆಗೋದೇ ಇಲ್ಲ, ಮೂಗೆಲ್ಲ ಒಂಥರ ಇದಾಗ್ಬಿಡುತ್ತೆ, ಕಟ್ಕೊಂಡ್ಬಿಡುತ್ತೆ, ಮಾತಾಡೋಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಎರಡು ದಿನ ಮನೇಲಿ ಇಲ್ಲದೆ ಇರೋದಕ್ಕೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅದಕ್ಕೆ ಮಕ್ಕಳೆಲ್ಲನೂ ಕೂಡ ಕಳಿಸ್ಬಿಟ್ಟು ನಾನು ಮಧ್ಯಾಹ್ನ ಟೈಮಲ್ಲಿ ನಾನು ಮನೆ ಕೆಲಸ ಮಾಡ್ತಾಯಿರೋದು. ಯಾಕೆಂದರೆ ಬಸ್ಸಲ್ಲಿ ವಾಮಿಂಟೆಲ್ಲ ಮಾಡ್ಕೊಂಡು ಬಂದೆ ಅಲ್ವಾ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ನನಗೆ, ಎದ್ದೇಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಆದರೂ ಕೂಡ ಮಕ್ಕಳಿಗೆ ಟಿಫನ್ ರೆಡಿ ಮಾಡಬೇಕು ಅಂದ್ಬಿಟ್ಟು ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಅವನು ಕೂಡ ಕಳಿಸ್ದೆ. ಕಳಿಸ್ಬಿಟ್ಟು ನಾನು ಕೂಡ ಟಿಫನ್ ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದೆ, ಟ್ಯಾಬ್ಲೆಟ್ ತಿಂದ್ಬಿಟ್ಟು. ಆಮೇಲೆ ಸ್ವಲ್ಪ ಚೆನ್ನಾಗಾದಂಗಾಯಿತು. ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಎದ್ದು ನಾನು ಮನೆ ಕೆಲಸ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಬಟ್ಟೆ ಎಲ್ಲನೂ ಕೂಡ ಒಂದು ಬಕೆಟ್ ತೊಗೊಂಡು ಅದಕ್ಕೆ ಸೋಪಿನ ಪುಡಿ ಹಾಕ್ಬಿಟ್ಟು ನೆನೆ ಹಾಕಿದೆ. ನೆನೆ ಹಾಕ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಹೇಳ್ದೆ, ಬಟ್ಟೆ ತೊಳೆಯೋಕ್ಕೆ ನೀರು ತುಂಬ್ತಾಯಿರು, ನೀರೆಲ್ಲ ನಿಂತೋಗ್ತಾ ಇದೆ, ಆಮೇಲೆ ಕೂತ್ಕೊಂಡು ನಿಧಾನಕ್ಕೆ ತೊಳೆದಾಕ್ತೀನಿ ಅಂತ. ಅವರು ಕೂಡ ಬಕೆಟೆಲ್ಲ ತೊಳೆದು ಮಡಗ್ಬಿಟ್ಟು ತೊಳೆದು ಮಡಗ್ತಾಯಿದ್ರು. ನಾನು ಕೂಡ ಪಾತ್ರೆ ಎಲ್ಲನೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಹೋದೆ. ಸಿಕ್ಕಾಪಟ್ಟೆ ಪಾತ್ರೆ ಬಟ್ಟೆ ಎಲ್ಲ ಇತ್ತು. ನನಗಂತೂ ಹುಷಾರಿಲ್ಲದೆ ಇರೋದಕ್ಕೂ ಅದಕ್ಕೂ ನನಗೆ ಕೆಲಸ ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ, ಎದ್ದೇಳೋಕ್ಕೂ ಕೂಡ ನನಗೆ ಆಗ್ತಾನೇ ಇರಲಿಲ್ಲ. ಆದರೂ ಸುಮ್ಮನೆ ಮನೆ ಕೆಲಸ ಇದ್ದಷ್ಟು ತಲೆನೋವು ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಎದ್ದು ನಾನು ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ನಮ್ಮ ಮನೆಯವರು ಕೂಡ ಸ್ವಲ್ಪ ಎಲ್ಪ್ ಮಾಡಿಕೊಡ್ತಾಯಿದ್ರು. ಅವ್ರು ಹೇಳಿದ್ರು, ಹುಷಾರಿಲ್ಲ ಅಂತ ಎದ್ದು ಮಾಡ್ತಾ ಇದೆಯಲ್ಲ, ಹೋಗಿ ಮಲ್ಕೋಗು ಅಂತ ಹೇಳಿದ್ರು. ಇವತ್ತೊಂದಿನ ಮನೆ ಒರೆಸ್ತಾ ಇದ್ರೆ ಏನಾಗುತ್ತೆ, ಬಟ್ಟೆ ತೊಳಿತಾ ಇದ್ದರೆ ನಾಳೆ ತೊಳ್ಕೊ ಅಂತ ಹೇಳಿದ್ರು. ಆದರೆ ನಾನೇ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಕೆಲಸ ಅಂದ್ಬಿಟ್ಟು ನಾನೇ ಎದ್ದು ಕೆಲಸ ಮಾಡ್ಕೊಳ್ತಾ ಇದ್ದೆ. ಮತ್ತು ಅವರು ಕೂಡ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಅವರು ಕೂಡ ಸ್ನಾನ ಮಾಡಿಕೊಂಡು ಅವರು ಕೂಡ ದೇವಸ್ಥಾನಕ್ಕೆ ಅಂತ ಹೋದರು. ನನಗೆ ಅವರು ಕಲ್ಲು ತಗೊಂಡು ಹೊಡಿತಾ ಇದ್ದಾರೆ, ಎಲ್ಲಿಗೆ ಹೋಗ್ತೀನಿ ಅಲ್ಲಿಗೆ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಬರ್ತಾಳೆ ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು. ನಾನು ಹೋಗಬೇಕಿತ್ತು, ಆದರೆ ನಂಗೆ ಹುಷಾರಿರಲಿಲ್ಲ. ಮತ್ತು ಮನೆ ಕೆಲಸನೂ ಸಿಕ್ಕಾಪಟ್ಟೆ ಇರೋದ್ರಿಂದ ನಾನು ದೇವಸ್ಥಾನಕ್ಕೆ ನಾನು ಬರಲ್ಲ, ನೀವು ಒಬ್ಬರೇ ಹೋಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಅವರ ಅಮ್ಮ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಅಂತ ಹೋದರು. ಅವ್ರು ಹೋದ್ಮೇಲೆ ನಾನು ಮನೆ ಕಸ ಎಲ್ಲನೂ ಕೂಡ ಗುಡಿಸ್ಬಿಟ್ಟು ಮನೆಯೆಲ್ಲನೂ ಕೂಡ ಕ್ಲೀನಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ. ಒರೆಸ್ಕೊಂಡು ಬಂದುಬಿಟ್ಟು ಈಚೆಗಡೆ ಮಧ್ಯಾಹ್ನ ಟೈಮಲ್ಲಿ ನೀರು ಬರ್ತಾ ಇತ್ತು, ಅದಕ್ಕೆ ಕ್ಲೀನಾಗಿ ಎಲ್ಲನೂ ತೊಳೆದ್ಬಿಟ್ಟು ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಕ್ಲೀನಾಗಿ ಒಂದು ಕಡೆಯಿಂದ ಮನೆಯೆಲ್ಲನೂ ಕೂಡ ಒರೆಸ್ಕೊಂಡು ಬಂದುಬಿಟ್ಟು ಈಚೆಗಡೆ ಗಾರೆ ಎಲ್ಲನೂ ಕೂಡ ತೊಳಿತಾ ಇದ್ದೀನಿ.
ಮಧ್ಯಾಹ್ನ ಟೈಮು ರಂಗೋಲಿ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರೆ, ಆದರೆ ನನಗೆ ಬೆಳಗ್ಗೆ ಟೈಮು ಯಾವಾಗಲೂ ರಂಗೋಲಿ ಎಲ್ಲನೂ ಹಾಕ್ತೀನಿ. ಬಟ್ ಈ ಸಲ ನನಗೆ ಹಾಕೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು ನನಗೆ, ಎದ್ದೇಳೋಕ್ಕೂ ಕೂಡ ಆಗ್ತಾನೇ ಇರಲಿಲ್ಲ. ಅದಕ್ಕೆ ಏನು ಇವಾಗ ಒಂದಿನ ಹಾಕಿದ್ರೆ ಏನೂ ಆಗಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಟೈಮೇ ಎಲ್ಲನೂ ಕೂಡ ತೊಳೆದು ಕ್ಲೀನಾಗಿ ಎಲ್ಲನೂ ಕೂಡ ತೊಳಿತಾ ಇದ್ದೀನಿ. ಎರಡು ದಿನ ಇಲ್ಲದೇ ಇರೋದಕ್ಕೆ ಮನೆ ಒಳಗಡೆ ಸಿಕ್ಕಾಪಟ್ಟೆ ಧೂಳು, ಮತ್ತು ಮನೆಯಿಂದ ಈಚೆಗಡೆನೂ ಕೂಡ ಹಸುಗಳಿದೆ ಅಲ್ವಾ, ನಮ್ಮೂರಲ್ಲಿ ಹಸುಗಳನ್ನ ಯಾರೂ ಕೂಡ ಕಟ್ಟಾಕಲ್ಲ, ಎಲ್ಲನೂ ಕೂಡ ಹಾಗೆ ಬಿಟ್ಬಿಡ್ತಾರೆ. ಅದು ಯಾವ ಟೈಮಲ್ಲಿ ಬೆಳಗ್ಗೆ ಟೈಮ್ ಎದ್ದು ಮೇಯಕ್ಕೆ ಹೋಗ್ತವೆ, ಮತ್ತು ಸಂಜೆ ಟೈಮಲ್ಲಿ ಬಂದು ಇಲ್ಲೇ ಮಲ್ಕೊಳ್ತವೆ. ನಮ್ಮದು ಇದು ಜಾಗ ಇದು ಇದಿದೆ ಅಲ್ವಾ, ಗೇಟ್ ಏನು ಇಲ್ಲ ಈ ಕಡೆ ಸೈಡು, ಆ ಕಡೆ ಹಸುಗಳು ಮನೆ ಈ ಕಡೆಗೆ ಬಂದುಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಜಾಗ ಮನೆ ಮುಂದೆಗಡೆ ಇದೆ ಅಲ್ವಾ, ಬಂದು ಮಲ್ಕೊಂಡು ತೊಪ್ಪೆ ಎಲ್ಲ ಇಕ್ಬಿಟ್ಟು ಹೊಂಟೋಗ್ಬಿಡ್ತವೆ. ಅದರಿಂದನೇ ನಮಗೆ ಸ್ವಲ್ಪ ಎಲ್ಲ ಗಲೀಜು ಮಾಡಿಬಿಟ್ಟು ಹೊಂಟೋಗ್ಬಿಟ್ಟಿರ್ತವೆ. ನೋಡೋಕ್ಕಾಗ್ತಾ ಇರಲಿಲ್ಲ ನನಗಂತೂ, ತೊಪ್ಪೆ ಎಲ್ಲ ಸಿಕ್ಕಾಪಟ್ಟೆ ಇಕ್ಬಿಟ್ಟು ಹೊಂಟೋಗಿದ್ದು. ಅದಕ್ಕೆ ಎಲ್ಲನೂ ಕೂಡ ತೊಪ್ಪೆ ಎಲ್ಲನೂ ಎತ್ತಾಕ್ಬಿಟ್ಟು ಕ್ಲೀನಾಗಿ ಎಲ್ಲನೂ ಒಂದು ಕಡೆಯಿಂದ ಮನೆಯೆಲ್ಲ ಒರೆಸ್ಕೊಂಡು ಬಂದುಬಿಟ್ಟು ಈಚೆ ಕಡೆ ಎಲ್ಲನೂ ಕೂಡ ತೊಳಿತಾ ಇದ್ದೀನಿ. ಮಧ್ಯಾಹ್ನ ಟೈಮೆಲ್ಲ ಮನೆಯೆಲ್ಲ ತೊಳಿಬಾರ್ದು, ಮತ್ತು ಮನೆ ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಒಂದಿನ ತಾನೇ ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನಾಗಿ ತೊಳಿತಾ ಇದ್ದೀನಿ. ಇವಾಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆ ದೀಪ ಕೂಡ ದೀಪಗಳೆಲ್ಲ ತೊಳೆದ್ಬಿಟ್ಟು ದೇವ್ರಿಗೆ ದೀಪ ಕೂಡ ಹಚ್ಬಿಟ್ಟು ಬಂದೆ. ಬಟ್ಟೆಗಳೆಲ್ಲನೂ ಕೂಡ ಬೆಳಗ್ಗೆ ತೊಳೆದಾಕಿದೆ. ತೊಳೆದಾಕ್ಬೇಕಿದ್ರೆ ಅದು ನೀರು ನಿಂತೋಗ್ಬಿಟ್ಟಿತ್ತು, ಅಜ್ಜಿ ಒಣಗಾಕಿರಲಿಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡ್ ಕೂಡ ದೇವಸ್ಥಾನಕ್ಕೆ ಹೋಗಿದ್ರು, ದೇವಸ್ಥಾನದಿಂದ ಅವರು ಕೂಡ ಬಂದರು. ಅದಕ್ಕೆ ಸ್ವಲ್ಪ ಅಜ್ಜಿ ಕೊಡ್ತೀನಿ, ಸ್ವಲ್ಪ ಒಣಗಾಕ್ಬಿಡಿ, ನನಗಂತೂ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ಅಂತ ಹೇಳಿದೆ. ನಾ ತಲೆನೋವು ಬಂದಾಗ ತಲೆ ಸ್ನಾನ ಮಾಡದೇ ಇದ್ದರೆ ಒಳ್ಳೆಯದು, ಆದರೆ ಇದು ವಾರ ವಾರ ಆಗಿರೋದ್ರಿಂದ ತಲೆ ಸ್ನಾನ ಮಾಡಲೇಬೇಕಿತ್ತು, ಮತ್ತು ಹುಣ್ಣಿಮೆ ಕೂಡ ಇತ್ತು, ಅದಕ್ಕೋಸ್ಕರ ಮಾಡಿದೆ. ದೇವ್ರಿಗೆ ದೀಪ ಹಚ್ಬೇಕಿತ್ತಲ್ಲ, ಮತ್ತು ಮಕ್ಕಳು ಕೂಡ ಅವರು ಮನೇಲಿದ್ದರೆ ಅವರೇ ಹಚ್ತಾರೆ, ಮತ್ತು ನಮ್ಮ ಮನೆಯವ್ರಿಗೆ ಮನೆ ಕೆಲಸ ಎಲ್ಲನೂ ಕೂಡ ಕ್ಲೀನಾಗಿ ಒರೆಸಿ ಗಿರ್ಸಿ ಕೊಟ್ಟಿದ್ರೆ ಅವರು ಕೂಡ ದೀಪ ಹಚ್ಬಿಟ್ಟು ಹೋಗ್ತಾಯಿದ್ರು ದೇವಸ್ಥಾನಕ್ಕೆ. ಆದರೆ ಅವರು ನ ಮನೆ ಏನೂ ಕೂಡ ಕ್ಲೀನ್ ಮಾಡಿರಲಿಲ್ವಲ್ಲ, ಅದಕ್ಕೆ ಹಾಗೆ ಹೋಗಿದ್ದರು. ಅದಕ್ಕೆ ನಾನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಕಡೆಯಿಂದ ಇವಾಗ ಬಟ್ಟೆಗಳೆಲ್ಲನೂ ಕೂಡ ಅಜ್ಜಿ ಕೊಡ್ತಾ ಇದ್ದೀನಿ. ಹಚ್ಕೊಡು ಅಂತ ಹೇಳಿದ್ರು, ಅದಕ್ಕೆ ಅಜ್ಜಿ ಕೊಡೋಣ ಅಂದ್ಬಿಟ್ಟು ಅಜ್ಜಿ ಕೊಡ್ತಾ ಇದ್ದೀನಿ.
ನನಗಂತೂ ಕೆಲಸ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಧೂಳೆಲ್ಲ ಇತ್ತು. ಏನು ಮಾಡಬೇಕು ಏನು ಅಂತ ಗೊತ್ತಿಲ್ಲದೇ ಎದ್ದು ಮಧ್ಯಾಹ್ನದಲ್ಲಿ ಹುಷಾರಿಲ್ಲದೆ ಇದ್ದರೂ ಕೂಡ ಎದ್ದು ಬಟ್ಟೆ ಎಲ್ಲ ತೊಳೆದು, ಪಾತ್ರೆ ತೊಳೆದು, ಮಕ್ಳಿಗೆ ಟಿಫನ್ ಮಾಡಿ, ಅವ್ರು ರೆಡಿ ಮಾಡಿ ಅವ್ರನ್ನ ಕಳಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಬಟ್ಟೆಗಳು ಕೂಡ ಎಲ್ಲ ಅಜ್ಜಿ ಆಯಿತು. ಅದಕ್ಕೆ ನಾನು ಈ ಕಡೆಯಿಂದ ಒಣಗಾಕ್ತೀನಿ, ನೀವು ಆ ಕಡೆಯಿಂದ ಒಣಗಾಕಿ ಅಂತ ಹೇಳಿದೆ. ಅದಕ್ಕೆ ಅವರು ಆ ಕಡೆಯಿಂದ ಒಂದು ಕಡೆಯಿಂದ ಒಣಗಾಕೊಂಡು ಬರ್ತಾಯಿದ್ರು. ಹಬ್ಬಗಳಿಗೆ ತಗೊಂಡೋಗಿರೋ ಬಟ್ಟೆಗಳು ಮತ್ತು ಹಬ್ಬಕ್ಕೆ ಹೋಗ್ಬೇಕಿದ್ರೆ ಇದ ಬಟ್ಟೆ ತೊಳೆದಿರ್ಲಿಲ್ಲ, ಆ ಬಟ್ಟೆ ಮತ್ತು ಇವತ್ತಿನ ಬಟ್ಟೆ ಎಲ್ಲನೂ ಸೇರಿ ಒಂದು ಕಡೆಯಿಂದ ಕ್ಲೀನಾಗಿ ಅವರು ಕೂಡ ಒಣಗಾಕ್ತಾಯಿದ್ರು, ನಾನು ಕೂಡ ಈ ಕಡೆ ಒಣಗಾಕ್ತಾಯಿದ್ದೆ. ಮನೇಲಿ ಯಾರಾದರೂ ಒಬ್ಬರು ಎಲ್ಪ್ ಮಾಡೋರಿದ್ದರೆ ಅಷ್ಟು ಏನು ಕಷ್ಟ ಅಂತ ಅನಿಸಲ್ಲ. ಆದರೆ ಎಲ್ಲ ಒಬ್ಬರೇ ಮಾಡಬೇಕು ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ. ಮತ್ತು ಬಟ್ಟೆ ಎಲ್ಲನೂ ಕೂಡ ಒಣಗಾಕ್ಬಿಟ್ಟು ಅವರು ಕೂಡ ಡ್ರಮ್ಮೆಲ್ಲ ಸುಮಾರು ದಿನ ಆಗಿತ್ತು ಸ್ನಾನ ಮಾಡೋಕ್ಕೆ ಅಂತ ಡ್ರಮ್ಮೆಲ್ಲ ಇಟ್ಕೊಂಡಿದ್ದೀವಿ, ಅದು ತೊಳೆದು ಸುಮಾರು ದಿನ ಆಗಿಬಿಟ್ಟಿತ್ತು. ಅದಕ್ಕೆ ತೊಳೆದ್ಬಿಟ್ಟು ಅವರು ಕೂಡ ನೀರು ತುಂಬ್ತಾ ಇದ್ದಾರೆ.
ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಆಗೋಯಿತು. ದೇವ್ರಿಗೆ ದೀಪ ಕೂಡ ಹಚ್ಚಿದೆ. ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಟ್ಟು ಕಮೆಂಟ್ ಹಾಕಿ.